ಏನಮ್ಮ ತಂಗಿ,
ಕುಳ್ಮಿಂಡ್ರಿ ಗಾಡಿ.
ಮಜಾ ಗೊತ್ತಾ?
ಹ್ಮ್
ಇದು ನನ್ನ ವೆಯ್ಟೇ ಇದೆ. ಓ ಲವ್ಲಿ. ಸೊ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಗಾಡಿ ಎಷ್ಟು ಕ್ಯೂಟ್ ಆಗಿದೆ, ಎಷ್ಟು ಸಣ್ಣಕ್ಕಿದೆ. ಏನಂದ
ನಂತರ ಕ್ಯೂಟ್ ಆಗಿ ಸಣ್ಣಕ್ಕಿದೆ.
ಭ್ರಮೆ? ಬಿ ಡಬ್ಲ್ಯೂ ಅಲ್ಲ sir, B M W B M
B M W ಅಂತ ಹೇಳಿದೆ. E W B W B W B W B W ಗಾಡಿ ಅಂತದ್ದು ನಮ್ಗೆ ಹೇಳೇ ಹೇಳ್ತಿಲ್ಲ.
ಸೊ ಬನ್ನಿ ಸ್ನೇಹಿತರೆ, ಇನ್ನೇನು ತಡ, ಸ್ವಲ್ಪ ಆಫ್ ರೋಡಿಂಗ್ ತೊಗೊಂಡೋಗೋಣ, ಏನಂತೀರಾ? ಓ ಲವ್ಲಿ, ಏನು ಗುರು ಇದು, ಒಳ್ಳೆ ಅಪ್ಹಿಲ್ ಎಲ್ಲ ಇದೆ. Wow, one of the beautiful location. ಒಳ್ಳೆ ಸಖತ್ ಆಫ್ ರೋಡಿಂಗ್ ಮಾತ್ರ ಮಾಡ್ಬೋದು ಇದರಲ್ಲಿ. ನೋಡ್ತಾ ಇದ್ರಲ್ಲ ನೀವೇ ನಾನು ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಓ, ಇದೆಲ್ಲ ಪೊದೆ ಇದೆ, ಇದ್ರೊಳಗಡೆ ಹೋಗೋದು ಬೇಡ. ಓ ಲವ್ಲಿ, ಆಫ್ ರೋಡಿಂಗ್ ಕೇಪಬಿಲಿಟಿನೂ ಸಖತ್ತಿದೆ ಗುರು ಗಾಡಿ. ನೋಡಿ, ಈ ಒಂದು ಎಲೆಕ್ಟ್ರಿಕ್ ಗಾಡಿಯಲ್ಲಿ ಇರುವಂಥ ಗ್ರೌಂಡ್ ಕ್ಲಿಯರೆನ್ಸು ಸಖತ್ತಾಗಿದೆ. ಅಯ್ಯಪ್ಪ, ಹೆಂಗೆ ಹೋಗಿದ್ದೀನಿ ಅಂತಂದರೆ ನಾನೇನು ಮಾತಾಡಲ್ಲ, ನನ್ನ ರಿಯಾಕ್ಷನಲ್ಲೇ ನಿಮಗೆ ಗೊತ್ತಾಗಿರ್ಬೋದು ಏನು ಅಂತ. ಸೊ ಇಲ್ಲಿ ತನಕ ನೀವೇನು ನೋಡಿದ್ದೀರಾ ಅದು ಜಸ್ಟ್ ಒಂದು ನಾರ್ಮಲ್ ಆಫ್ ರೋಡು. ಇವಾಗ ಈ ಥರದೊಂದು ಆಫ್ ರೋಡ್ ಮೇಲೆ ಯಾಕೆ ಹೋಗ್ಬಾರ್ದು? ಸ್ಟೆಬಿಲಿಟಿ ಚೆಕ್ ಮಾಡೋಣ. ಓ ಲವ್ಲಿ. ಓಹೋ, ಇಲ್ಲಿ ನೋಡಿ.
ಎಲ್ಲೂ ಕೆಳಗಡೆ ತಾಗಿಲ್ಲ. ಇಷ್ಟೆಲ್ಲ ಆಫ್ ರೋಡ್ ಹೋದ್ರೂ ಒಂದು ಕಡೆ ತಾಗಿಲ್ಲ, ಲೆಕ್ಕ ಹಾಕೊಳ್ಳಿ. ಇಷ್ಟಕ್ಕೊಂದು ಇದ್ರ ಮೇಲೆ ಹೋಗಿದ್ದೀವಿ ನಾವು, ಎಲ್ಲೊಂದು ಕಡೆನೂ ನಮಗೆ ಏನಂದ್ರೆ ಏನೂ ತಾಗಿಲ್ಲ.
Oh my God.
Thank you so much.
Okay
Done done done, ನಂಗೆ ಇನ್ನೇನು ಬೇಡ. ಬಾ, ಇಲ್ಲಿಂದ ನೀನೇ ಗಾಡಿ ತೊಗೊಂಡೋಗು.
ಹ್ಞೂ ಬನ್ನಿ ತಗೊಳ್ಳಿ. ನನ್ನ ಬೈಕ್ ತಗೋ, ಯಾಕೆ ಇರಲಿ ಬಿಡಿ, ಓಡಿಸ್ತೀನಿ.
ಇಲ್ಲಿ ಬಾ, ಇಲ್ಲಿ ಬಾ, ಕೆಳಗಡೆ ಬರ್ತೀಯಾ? ಹಿಂಗೆ ಹೋಗ್ತಾನಿಲ್ಲ, ಆಫ್ ಮಾಡಿದ್ನಾ?
ನನ್ನೇ ತಗೊಂಡೋಗ್ತೀನಿ ಬಿಡಿ, ಇರಲಿ.
ತಡಿ ತಡಿ ತಡಿ,
ಮರ್ಯಾದೆ ಇಲ್ದಿರೋ ನನ್ನ ಗಾಡಿ ಓಡಿಸ್ಬೇಕು ಅಂದರೆ ನಾಯಿ ಉಜ್ಕೊಂಡೋದಂಗೆ ಉಜ್ಕೊಂಡೋಯ್ತಾನೆ. ಏಯ್
ನಮ್ಮ ವೃತ್ತಿನೇ ಅದು ಕಣ್ರಿ.
ಹ್ಞೂ ನನ್ನ ಗಾಡಿ ವೀಲಿ ಹೊಡಿಬೇಡಿ ಆಮೇಲೆ.
ನಿಧಾನ. ಸೊ ಸ್ವಾತಿ ಅವ್ರು ಆಫ್ ರೋಡ್ ಮಾಡ್ತಿದ್ದಾರೆ ಇವಾಗ, ನೋಡಿದ್ರಲ್ಲ ಡೌನ್ ಇಲ್ಲು. ಅಯ್ಯೋ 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 ಅಂತೆ. ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಸ್ನೇಹಿತರೆ. I must say one of the craziest ever electric. ನಾನು ಮೋಸ್ಟ್ಲಿ ತೊಗೊಂಡ್ರು ತೊಗೊಂಡಂಗೇನೆ ಇದನ್ನು. ಮನೇಲೊಂದು ಇರಲಿ ಸ್ಪೇರು, I ಕ್ಯೂಬಿಗೆ ಖರ್ಚು ಮಾಡಿ ಅದ್ರ ಹಿಂದೆ ಓಡಾಡೋದ್ಕಿಂತ ಇದೆಷ್ಟೋ ಬೆಸ್ಟು. ಲೆಫ್ಟು ಲೆಫ್ಟು ಮತ್ತೆ ಓ ಅಕ್ಕ ಆಫ್ ರೋಡ್ ಹೊಡ್ಕೊಂಡು ಹೋಯ್ತು. ಅಕ್ಕ ಅಕ್ಕ
ಇವಾಗ Activa versus B M W.
Come on, ready
Ready, one two three go.
start. ಅಯ್ಯೋ ಅಯ್ಯೋ ಅಯ್ಯೋ, ಬಿಡು ಬಿಡು, ನಾನಿಲ್ಲ ಈ ಆಟಕ್ಕೆ, ನಾನು ಈ ಆಟಕ್ಕೆ ಇಲ್ಲ. ಹೋಗಿ ಹೋಗಿ ಆಯ್ತು, ನೀವೇ ವಿನ್ನರು. ಸುಮ್ಮನೆ ಕಾಂಪಿಟೇಷನ್ ಅಂತ ಎಂಥದ್ದು ಇಲ್ಲ ಅಲ್ಲಿ. ಆ ಗಾಡಿನೇ ಗೆಲ್ಲೋದು ಗುರು, ಏನು ತಮಾಷೆನಾ? Fifty five newton metre torque ಕೊಟ್ಬಿಟ್ಟು ಗಾಡಿನ. ಸೊ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಗಾಡಿ ಎಷ್ಟು ಕ್ಯೂಟ್ ಆಗಿದೆ, ಎಷ್ಟು ಸಣ್ಣಕ್ಕಿದೆ, ಎಷ್ಟು ಪವರ್ಫುಲ್ ಆಗಿದೆ.
ನಂತರ ಕ್ಯೂಟಾಗಿ ಸಣ್ಣಕ್ಕಿದೆ, ನಂತರ ಕ್ಯೂಟಾಗಿ ಸಣ್ಣಕ್ಕಿದೆ.
ಏನಂದ ಭ್ರಮೆ.
ಏಯ್
ಸೊ ಸ್ನೇಹಿತರೆ, ಇವಾಗ ಜಸ್ಟ್ ಒಂದು ನಾರ್ಮಲ್ ರೈಡ್ ತೋರಿಸ್ತೀನಿ, ಇದ್ರಲ್ಲಿ ಯಾವ ಥರ ಇರುತ್ತೆ ಅಂತ. ಸ್ಪೆಷಲಿ ನಾನು ನಿಮಗೆ ಈ ಎರಡು ಫೀಚರ್ ತೋರ್ಸೋಕೆ ಇಷ್ಟಪಡ್ತೀನಿ. ಇವಾಗ ನಾನು ಫ್ಲಾಶಿಗೆ ಹಾಕೊಂಡಿನಿ ನೋಡಿ, ಎಷ್ಟು ಬೇಗ ಕೊಟ್ಟನೋ ಅಷ್ಟೇ ಬೇಗ ಇಂಜಿನ್ ನೋಡಿ, ಇಂಜಿನ್ ಬ್ರೇಕಿಂಗ್ ಆಯಿತು ನೋಡಿ. ವಿತೌಟ್ ಬ್ರೇಕು ಗಾಡಿ ಸ್ಲೋ ಆಯಿತು. ಬಟ್ ಅದೇ ನಾನು ಇವಾಗ ಸರ್ಫಿಗೆ ಹಾಕ್ತೀನಿ ನೋಡಿ. ಸರ್ಫಿಗೆ ಹಾಕ್ಬಿಟ್ಟು ಹಿಂಗೆ ಆಕ್ಸಿಲೇಟರ್ ಕೊಟ್ಬಿಟ್ರೆ ಈಗ ನೋಡಿ ನೋಡಿ, ಸುಮ್ಮನೆ ಹೋಗ್ತಾ ಇದೆ, ಹಂಪು ಗಿಂಪು ಅಂತ ಏನಿಲ್ಲ, ಆರಾಮಾಗಿ ಎಗ್ಗಸಾಡ್ಕೊಂಡು ಹೋಗ್ಬೋದು. ಲಿಟ್ರಲಿ ಒಂದು ಎಲೆಕ್ಟ್ರಿಕ್ ಏನಂತಾರೆ ಎಕ್ಸ್ಪಲ್ಸ್ ಅಂತ ಅಂತಾರೆ ಇದನ್ನ. ನೋಡಿ, ಆಕ್ಸಿಲೇಟರ್ ಕೊಟ್ಟೆ ಬಿಟ್ಟೆ, ಬ್ರೇಕೇ ಹಿಡ್ದಿಲ್ಲ, ಸುಮ್ಮನೆ ಫ್ಲೋ ಆಗ್ತಿದೆ, ಫ್ರೀ ಫ್ಲೋ. ಹಾಂ, ಏನಮ್ಮ ಸೊಪ್ಪಿನ ಈ ಕಡೆ ಸಖತ್ತಾಗಿದೆ.
ತಗೊಂಬರ್ತೀನಿ ರೀ, ಸೊಪ್ಪು ತಗೊಂಬರ್ತೀನಿ ರೀ. ಇಲ್ಲ, ಒಂದ್ ನಿಮಿಷ, ಹತ್ತು ರೂಪಾಯಿ ಕಟ್ಟು.
ಹಾಂ ಸರಿ ಆಯ್ತು ತಗೊಂಬ, ಇಲ್ಲೇ ಇರ್ತೀನಿ, ಆ ಮರದ ಹತ್ರ ಇರ್ತೀನಿ ಬಾ, ರೋಡ್ ಸೈಡಲ್ಲೇ ಇರ್ತೀನಿ ಬಾ. ಸ್ನೇಹಿತರೆ, ಇತ್ತೀಚೆಗೆ ಯಾವುದೇ ಒಂದು ಡರ್ಟ್ ಟ್ರ್ಯಾಕ್ ಪ್ರಾಕ್ಟೀಸಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಏನಿದೆ ನೋಡಿ, off road, Bengaluru off road. Oh my god, oh ಸಿಕ್ಕಾಬಟ್ಟೆ ಧೂಳು ಸ್ನೇಹಿತರೆ. ಆ ಧೂಳನ್ನೆಲ್ಲ ದಾಟ್ಕೊಂಡ್ ಬರ್ಬೇಕು ಅಂತ ಅನ್ನೋಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ನೋಡಿ ಎಲ್ಲಿ ನೋಡಿದ್ರು ಗುಂಡಿ ಪಂಡಿ. ನಮಗೇನಂತೆ ಜೈ ಅನ್ಸೋದು ಅಷ್ಟೇ. ಸಸ್ಪೆನ್ಷನ್ ನೆಕ್ಸ್ಟ್ ಲೆವೆಲ್ ಇದೆ, ಪವರ್ ಅಂತೂ ಸೂಪರ್ ಆಗಿದೆ. ಸೊ ಆಫ್ ರೋಡ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಹೊಡಿಬೋದು ಈ ಗಾಡಿಯಲ್ಲಿ. ಜಿಪ್ ಮಾಡ್ಕೊಂಡು ಓಡಿಸೋದಕ್ಕೆ ಚೆನ್ನಾಗಿದೆ, ಚೆನ್ನಾಗಿ ಮನೋರಿಂಗ್ ಮಾಡ್ಬೋದು ಇದನ್ನ. ಸೊ ಬ್ಯಾಟ್ರಿ ಇನ್ನೇನು ಇಪ್ಪತ್ತಾರು ಪರ್ಸೆಂಟ್ ಇದೆ ಅಷ್ಟೇ. ಸೊ ನನಗೊಂದು ಸ್ವಲ್ಪ ಕೆಲಸ ಇದೆ ಮಲ್ಲೇಶ್ವರಮಲ್ಲಿ, ಆ ಕೆಲಸ ಮುಗಿಸ್ಕೊಂಡು ನಾನು ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಎಷ್ಟಿರುತ್ತೆ, ಅಟ್ಲೀಸ್ಟ್ ಎಂಡ್ ತನಕ ಎಷ್ಟು ಬರ್ಬೋದು ಅಂತ ನೋಡೋಣ ರೇಂಜು, ಏನಂತೀರಾ ಅಲ್ವಾ? ಇಪ್ಪತ್ತಾರಿದೆ, ಎಂಡ್ ರೇಂಜ್ ತನಕನೂ ಎಷ್ಟಿದೆ, ಪರ್ಫಾರ್ಮೆನ್ಸ್ ಅದೇ ಥರ ಇರುತ್ತಾ? ಯಾಕೆಂದರೆ ಐ ಕ್ಯೂಬಲ್ಲಿ ನನಗೆ ಸಿಕ್ಕಾಪಟ್ಟೆ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಬೇಸಿಕ್ಲಿ ಏನಂದರೆ ನಿಮಗೆ ಬರೀ ಸೆವೆಂಟಿ ಪರ್ಸೆಂಟ್ ಬ್ಯಾಟ್ರಿಗೇ ನನಗೆ ಪವರ್ ಡೌನ್ ಆಗಿರೋದು I ಕ್ಯೂಬಲ್ಲಿ. ಸೊ ಈ ಗಾಡಿ ಇನ್ನೂ ಇಪ್ಪತ್ತಾರು ಓಡುತ್ತೆ ಅಂದ್ರೂ ಸೇಮ್ ಪರ್ಫಾರ್ಮೆನ್ಸೇ ಇದೆ ಸೋಫಾರು. ಸೊ ನೋಡೋಣ, ಇನ್ನೂ ಸ್ವಲ್ಪ ತಿರುಗಾಡ್ತಾ ಇದ್ದೀನಿ ಇಲ್ಲಿಲ್ಲೇ, ಕೆಲಸ ಮುಗಿಸಿ ಇನ್ನೇನು ಒನ್ ಆರ್ ಟೂ ಪರ್ಸೆಂಟೇಜ್ ಅಥವಾ ಒಂದು ಫೈವ್ ಪರ್ಸೆಂಟೇಜ್ ತನಕ ಬಂದ್ರೂ ನೋಡೋಣ ಯಾವ ಥರ ಇರುತ್ತೆ ಗಾಡಿ ಅಂತ, ಸೇಮ್ ಪರ್ಫಾರ್ಮೆನ್ಸ್ ಕೊಡುತ್ತೋ ಇಲ್ಲೋ ಅಂತಲೂ ಗೊತ್ತಾಗುತ್ತೆ. ಬಟ್ ಇದರಲ್ಲಿ ಒಂದು ನನಗೆ ಒಂದು ಫೀಚರ್ ಇದರಲ್ಲಿ ಲ್ಯಾಕಿಂಗ್ ಅಂತ ಕೇಳಿದ್ದೇನಂತಂದರೆ, ಎಲ್ಲೋ ಒಂದು ಕಡೆ ನೀವು ಅಪ್ಪಿಲಲ್ಲಿ ನಿಲ್ಲಿಸ್ತೀರಾ, ಗಾಡಿ ಆಟೋಮೆಟಿಕ್ ಹಿಂದ್ಗಡೆ ಬಂದಾಗ ಈ ಬ್ರೇಕ್ ಲಾಕ್ ಮಾಡ್ತೀವಿ ಗೊತ್ತಾ, ಹಿಂಗೆ ಆ್ಯಕ್ಟಿವ್ ಆಗಿಲ್ಲ. ಸೊ ಆ ಥರ ಒಂದು ಬ್ರೇಕ್ ಲಾಕ್ ಇಲ್ಲ ಇದಕ್ಕೆ. ಸೊ ಅದೊಂದು ಕೊರತೆ ಈ ಗಾಡಿಗಿದೆ ಅಂತ ನನಗೆ ಅನ್ನಿಸ್ತು. ಬಿ ಡಬ್ಲ್ಯೂ ಅಲ್ಲ sir, B M W.
ಅಣ್ಣ, ಬಿ ಡಬ್ಲ್ಯೂ ಅಂತ ಹೇಳುದು, ಬಿ ಎಮ್ ಡಬ್ಲ್ಯೂ ಅಂತ ಹೇಳುದು, ಎ ಡಬ್ಲ್ಯೂ ಅಂತ ಇಲ್ಲ.
ಆ ಬಿ ಎಮ್ ಡಬ್ಲ್ಯೂ ಹೆಂಗೆ ಹೆಂಗೆ ಅನ್ನಿಸ್ತಣ್ಣ ಗಾಡಿ?
ಚೆನ್ನಾಗಿದೆ ಅಣ್ಣ
ಎಷ್ಟು ಕೊಡ್ಬೋದು ನಿಮ್ಮ ಪ್ರಕಾರ
ಅಣ್ಣ. ಬಿ ಇದು ಬಿ ಡಬ್ಲ್ಯೂ ಗಾಡಿ ಅಂತದ್ದು ನಮ್ಗೆ ಹೇಳ ಹೇಳ್ತಲ್ಲ, ಒಂದು ಎರಡು ಒಂದು ಎರಡರಿಂದ ಎರಡೂವರೆ ಎರಡರಿಂದ ಎರಡೂವರೆ ಇರ್ಬೋದು ಅಂತ ನಾನು
ಅಂದಾಜು ಹೇಳಿ? ಎಲೆಕ್ಟ್ರಿಕ್ ಗಾಡಿ ಇದು. ಹಾಂ, ಅಷ್ಟಕ್ಕೆ ನಾನು ಅನ್ಕಂಡೆ, ಬಟ್ ಐದು ಮುಕ್ಕಾಲು ಲಕ್ಷ, ಐದೂವರೆ ಲಕ್ಷ.
ಅಣ್ಣ. ಗಾಡಿ ಚೆನ್ನಾಗಿದೆ, ಲುಕ್ ಹೋಗಿದೆ, ಸಿಂಪಲ್ ಇದೆ, ಓಡಿಸೋದು ಸೂಪರ್.
ಇಲ್ಲ, ಪರ್ಫಾರ್ಮೆನ್ಸು ಹಂಗೆ ಇದೆ ಅಣ್ಣ, ತುಂಬ ಅಂದರೆ ತುಂಬ ಪರ್ಫಾರ್ಮೆನ್ಸ್.
ಎಷ್ಟು ಮೈಲೇಜ್ ಇದು? ಎಲೆಕ್ಟ್ರಿಕಲ್ ಅಲ್ಲ, ಎಷ್ಟು ಮೈಲೇಜು?
ಎಲೆಕ್ಟ್ರಿಕ್ಕು ಇದು ನಿಮಗೆ ನೂರೇ, ನೂರಲ್ಲಿ ನೂರು ಅಂತ ಬರಲ್ಲ, ಒಂದು ತೊಂಬತ್ತು ತನಕ ಬರುತ್ತೆ ಈಸಿಯಾಗಿ. ಬಟ್ ಪವರ್ ಇದೆಯಲ್ಲ, ಇಂಡಸ್ಟ್ರಿಯಲ್ಲಿರೋ ಎಲ್ಲ ಗಾಡಿಕ್ಕಿಂತ ಟಾಪ್ ಪವರು.
ಯಾಕೆ ಹಿಂದೆ
ಕರೆಕ್ಟು.
ಸಸ್ಪೆನ್ಷನ್ನು
ನಮಗೆ ಆ ಥರ ರೋಡ್ ಬೇಕಲ್ಲ ಸರ್.
ಹಿಂದೆ ಯಾಕೆ ಸೀಟ್ ತೆಗಿಸ್ಬಿಟ್ಟಿದ್ದೀರಿ ಸರ್?
ಹೌದು. ಹಾಂ, ಇಲ್ಲ ಸರ್, ಇದು ಬರೋದೇ ಹಿಂಗೆ.
ಹಿಂದೆ ಯಾಕೆ ಸೀಟ್ ಯಾರೋ ಕುತ್ಕೋತಾರೆ ಅಂತನಾ?
ಇದು ಇದು ಬರೋದೇ ಇಷ್ಟೇ.
ಹೌದಾ?
ಸೀಟು ನೋಡಿ ಎಷ್ಟಿದೆ, ಸಣ್ಣದು ಇಷ್ಟೇ. ಎಷ್ಟು?
ಬೇಕಾದ್ರೆ ಹಾಕ್ಸ್ಕೊಬೋದು.
ಐದೂವರೆ ಲಕ್ಷ ಸರ್.
ನಾನು ಎರಡರಿಂದ ಎರಡೂವರೆ ಅಂತ ತಿಳ್ಕೊಂಡೆ, ಗಾಡಿ ಲುಕ್ ಆಗಿದೆ.
ಹೌದು.
ನಾನು ಚೆನ್ನಾಗಿ ಪಾ ಐದು ವರ್ಷ ಕಾರ್ ತಗೋಬೋದು ಗುರು.
ನೋಡಿದ್ರಲ್ಲ ಸ್ನೇಹಿತರೆ ಜನದ ರಿಯಾಕ್ಷನ್ನು, ಎಲ್ಲರೂ ಎಕ್ಸ್ಪೆಕ್ಟೇಷನ್ ಅಷ್ಟೇ ಇಡ್ತಾ ಇರೋದು, ಒಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಇದ್ದಿದ್ರೆ ಚ ಗಾಡಿ ಸಖತ್ತಾಗಿರೋದು ಅಂತ. ಏನು ಗುರು ಅಷ್ಟು ರ್ಯಾಶಾಗಿ ಹೊಡ್ಕೊಂಡು ಹೋಗೋಂಥದ್ದು. ನೋಡಿಲ್ಲಿ ಆಡಿ ಗಾಡಿ, ವೈ ಸೋ ರ್ಯಾಶ್ ಐಸೆ ಅಣ್ಣ, ಫುಲ್ ರ್ಯಾಶಾಗಿ ಓಡಿಸ್ತಿದ್ದಾರೆ ಗುರು. ಗಾಡಿಯಲ್ಲಿ ಇನ್ನೊಂದೇನು ಕೊರತೆ ಅಂತಂದರೆ ನೋಡಿ, ಈ ಥರ ಬ್ಯಾಗ್ ಏನೋ ನಾವು ತೊಗೊಂಡೋಗ್ಬೇಕು ಅಂತಂದರೆ ಇದನ್ನ ಈ ಥರ ನೇತಾಕೊಂಡೇ ಹೋಗಬೇಕು. ಯಾಕೆಂದರೆ ಸಪ್ರೇಟಾಗಿ ಏನು ಸ್ಪೇಸ್ ಏನಿಲ್ಲ ಈ ಗಾಡಿಯಲ್ಲಿ. ಹೆಲ್ಮೆಟ್ ಇಡ್ತೀನಿ, ಅದಿಡ್ತೀನಿ, ನೋ ನೋ ವೇ, ಚಾನ್ಸೇ ಇಲ್ಲ. ಈ ಗಾಡಿ ಓಡಿಸ್ಬೇಕಾದ್ರೆ ಆ ಏತರಲ್ಲೆಲ್ಲ ಬರುತ್ತಲ್ಲ ಸೌಂಡು ಈ ಅಂತ, ಅದೇ ಸೇಮ್ ಸೌಂಡ್ ಬರ್ತಾನೆ ಇರುತ್ತೆ.
Wow!
So ಸ್ನೇಹಿತರೆ, ನಾನು ಆಲ್ಮೋಸ್ಟ್ ಅಲ್ಲಿ ಮನೆ ಹತ್ರ ಬಂದೆ. ಇನ್ನೂ ಇಪ್ಪತ್ತೊಂದು ಕಿಲೋಮೀಟ್ರ್ ಹೋಗುತ್ತೆ. ಬಟ್ ಪವರ್ ನನಗೆ ಹೇಳ್ದಂಗೆ ಇನ್ನೂ ಇಪ್ಪತ್ತೊಂದು ಕಿಲೋಮೀಟ್ರ್ ಕೂಡ ಹೋಗ್ತಾ ಇದೆ ಗುರು. ನಾನು ಅನ್ಕೊಂಡೆ ಏನೋ ಒಂದು ನಾಲ್ಕು ಐದಕ್ಕೆ ಬಂದು ನಿಂತ್ಕೊಂಡೈತೆ ನಮ್ಮ I cube ಥರ. ಬಟ್ ಎಸ್, ಒಳ್ಳೆ ಮೈಲೇಜ್ ಇದೆ ಗಾಡಿಯಲ್ಲಿ. ಬಟ್ ಇನ್ನೊಂದು ಏನಂತಂದರೆ ಪವರ್ ಎಲ್ಲೂ ಡೌನ್ ಆಗಿಲ್ಲ ಇವಾಗಲೂ ಕೂಡ ಅಷ್ಟೇ. ನೋಡಿ, ನಾನು ಇದರಲ್ಲಿ ಸರ್ಫ್ ಮೋಡಲ್ಲಿದ್ದೀನಿ ನೋಡಿ, ಆಕ್ಸಿಲೇಟರ್ ಬಿಟ್ರೂ ಗಾಡಿ ಮುಂದೆ ಹೋಗ್ತಾನೇ ಇದೆ. ಯಾರೋ ಹಿಂದ್ಗಡೆಯಿಂದ ತಳೆದಂಗೆ ಒಂಥರ ಫೀಲು. ಆ ಇಂಜಿನ್ ಬ್ರೇಕಿಂಗ್ ಆಗ್ತಾ ಇಲ್ಲ ನೋಡಿ. I mean engine regeneration ಅಂತ ಇದೆಯಲ್ಲ, ಸೊ ಅದು ಇದರಲ್ಲಿ ಆಗಲ್ಲ. ಸೊ ಹಾಗಾಗಿ ಏನಾಗ್ತಿದೆ, ಒಳ್ಳೆ ಫ್ರೀ ಮೂಮೆಂಟ್ ಸಿಗ್ತಾ ಇದೆ. ಬಟ್ ಪವರ್ ಕೂಡ ಸೇಮ್ ಇದೆ. All good. So one of the beautiful ಗಾಡಿ ಸ್ನೇಹಿತರೆ. ಸಿಟಿಯಲ್ಲಿ ಓಡಾಡೋದಕ್ಕೆ, ಸಿಟಿಯಲ್ಲಿ ಬಿಟ್ಟರೆ ಇನ್ನೇನು ಲಾಂಗ್ ಹೋಗೋಕ್ಕಾಗಲ್ಲ. ಲಾಂಗ್ ಹೋದ್ರೂ ನಾವು ಚಾರ್ಜಿಂಗ್ ಯೂನಿಟ್ಸ್ನ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಕೂಡ ಸಮೇತ ನಾವು ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ನಾನು ಹೇಳ್ದಾಗೆ ಇದಕ್ಕೆ ಆಕ್ಸೆಸರೀಸು ಟಾಪ್ ಬಾಕ್ಸ್ ಎಲ್ಲ ಬರುತ್ತೆ. ಸೊ ನೀವು ಬೇಕಂದರೆ ಅದನ್ನ ಎಕ್ಸ್ಟ್ರಾ ತೊಗೊಂಡು ಹಾಕ್ಸ್ಕೊಬೋದು ಸ್ನೇಹಿತರೆ. ಓಕೆ, ಸೊ ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವೇನಾದ್ರು ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಇದೇ ಥರ ಕಂಟೆಂಟ್ಸು ಬರ್ತಾನೆ ಇರುತ್ತೆ ಇನ್ನು ಮುಂದೆ. ಸೊ ಹಾಗೆ ನಿಮ್ಮ ಸಪೋರ್ಟ್ ಎಲ್ಲ ನಮಗೆ ಬೇಕಾಗಿದೆ. Thank you ಸ್ನೇಹಿತರೆ. ಅಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ. ಬಾ ಬಾಯ್.